ಇಂಡಸ್ಟ್ರಿಯಲ್ಲಿ ನಟ ನಟಿಯರ ವಿಚಾರವಾಗಿ, ಸಿನಿಮಾಗಳ ವಿಚಾರವಾಗಿ ಗಾಸಿಪ್ ಆಗೋದು ಸಹಜ. ಇದಕ್ಕೆ Toxic ಸಿನಿಮಾವು ಹೊರತಾಗಿಲ್ಲ. ನಟ ಯಶ್ ರ ಮುಂದಿನ ಸಿನಿಮಾ Toxic ನಲ್ಲಿ Shah Rukh Khan ಅತಿಥಿ ಪಾತ್ರದಲ್ಲಿ ನಟಿಸಲಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಿವೆ. ಈ ಬಗ್ಗೆ ಸ್ವತಃ ಯಶ್ ಸ್ಪಷ್ಟನೆ ನೀಡಿದ್ದಾರೆ. ನಟ ಯಶ್ ಬಹಳ ದಿನಗಳ ಬಳಿಕ ಮಾಧ್ಯಮದವರೊಡನೆ ಮುಖಾಮುಖಿಯಾಗಿದ್ದಾರೆ. ಗೆಳೆಯ ಹಾಗೂ ಫಿಟ್ನೆಸ್ ಟ್ರೈನರ್ ಕಿಟ್ಟಿ ಅವರ ಹೊಸ ಜಿಮ್ ಉದ್ಘಾಟನೆಗೆ ಆಗಮಿಸಿದ್ದ ನಟ ಯಶ್ ಮಾಧ್ಯಮದವರ ಪ್ರಶ್ನೆಗಳಿಗೆ ಚುಟುಕಾಗಿ ಉತ್ತರವನ್ನ ನೀಡಿದ್ದಾರೆ. ಸಿನಿಮಾ, ರಾಜಕೀಯ, ಕನ್ನಡ ಚಿತ್ರರಂಗ, ಹೊಸ ನಟರು, ಸ್ಯಾಟಲೈಟ್ ಹಕ್ಕುಗಳು, ಕುಟುಂಬ, ಇನ್ನೂ ಕೆಲವು ವಿಷಯಗಳ ಬಗ್ಗೆ ಯಶ್ ಮಾತನಾಡಿದ್ದಾರೆ. ಯಶ್ರ ಮುಂದಿನ ಸಿನಿಮಾ Toxic ನಲ್ಲಿ Shah Rukh Khan ಅತಿಥಿ ಪಾತ್ರದಲ್ಲಿ ನಟಿಸಲಿದ್ದಾರೆ ಎಂಬ ಸುದ್ದಿ ಇತ್ತೀಚೆಗೆ ತುಸುಕುಟ್ತಾನೆ ಹರಿದಾಡ್ತಾ ಇತ್ತು. ಈ ಬಗ್ಗೆ ಕೇಳಲಾದ ಪ್ರಶ್ನೆಗೆ ನೇರವಾಗಿ ಅದೆಲ್ಲ ಸುಳ್ಳು, ಹಾಗೆಲ್ಲ ಏನೂ ಇಲ್ಲ, ಹಾಗೇನಾದ್ರೂ ಇದ್ರೆ ಖಂಡಿತ ನಾನೇ ಹೇಳ್ತೇನೆ ಎಂದಿದ್ದಾರೆ ಯಶ್.